ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ವಾತ್ಸಲ್ಯ ಭಾಗ 5. ವಾರಿಜಾಳಿಗೆ ಒಳ್ಳೆಯ ಸಂಬಂಧ ಕೂಡಿ ಬಂದುದರಿಂದ ಅವಳ ಒಪ್ಪಿಗೆಯನ್ನು ಪಡೆದು ಪಕ್ಕದ ಊರಿನ ಶಾನುಭೋಗರ ಕುಟುಂಬದ ಒಬ್ಬನೇ ವಾರಸುದಾರ ವರುಣ್ನೊಂದಿಗೆ ಬಹಳ ವಿಜೃಂಭಣೆಯಿಂದ ಮದುವೆಯನ್ನು ಮಾಡಿಕೊಡಲಾಗಿತ್ತು. ಅಕ್ಕನ ಮದುವೆಯಾಗಿ ಕೆಲವು ದಿನಗಳು ಕಳೆದ ಬಳಿಕ ದಿನ ಬೆಳಗಾದರೆ ಅಕ್ಕನನ್ನು ರೇಗಿಸಿಕೊಂಡು ತಂಟೆ ತರಲೆಗಳನ್ನು ಮಾಡುತ್ತಿದ್ದ ವತ್ಸಲಾಳಿಗೆ ಅಕ್ಕ ಇಲ್ಲದ ನೆನಪು ಬಹಳವೇ ಕಾಡತೊಡಗಿತ್ತು. ಅವಳನ್ನು ನೆನೆಸಿಕೊಂಡು ದಿನೇ ದಿನೇ ಕೊರಗುತ್ತಿದ್ದಳು. ಮದುವೆಯಾದ 2 ದಿನಗಳ ಬಳಿಕ ತನ್ನ ಗಂಡನೊಂದಿಗೆ ತವರು ಮನೆಗೆ ಬಂದ ವಾರಿಜ ತಂಗಿಯನ್ನು ಕುರಿತು, ಹೇ ವತ್ಸಲ, ಯಾಕೆ ಇಷ್ಟೊಂದು ಸೊರಗಿದ್ಯಾ ಎಂದು ಕಾಳಜಿಯಿಂದ ಅವಳ ತಲೆ ನೇವರಿಸಿದಳು. ಮಗಳ ಮಾತುಗಳನ್ನು ಕೇಳಿಸಿಕೊಂಡ ಕೌಸಲ್ಯಾರವರು ಅಡುಗೆ ಮನೆಯಿಂದ ಹೊರಬಂದು, ಮತ್ತಿನೇನಮ್ಮ, ನೀನು ಗಂಡನ ಮನೆ ಸೇರಿದಾಗಿಂದ ಇವಳು ಸರಿಯಾಗಿ ಊಟ ನಿದ್ರೆ ಏನೂ ಮಾಡದೇ ಇದ್ರೆ ಇನ್ನೇನಾಗುತ್ತೆ ಹೇಳು, ಅವಳಿಗೆ ನಿಂದೆ ಚಿಂತೆ ಆಗೋಗಿದೆ ಎಂದರು. ವತ್ಸು, ಹೆಣ್ಮಕ್ಳು ಬೆಳೆದು ದೊಡ್ಡವರಾದ್ಮೇಲೆ ಯಾವತ್ತಿದ್ರೂ ಮದುವೆ ಆಗಿ ಗಂಡನ ಮನೆಗೆ ಹೋಗಲೇಬೇಕು. ನನಗೂ ಕೂಡ ನೀವೆಲ್ಲ ತುಂಬ ನೆನಪಾಗ್ತೀರ. ಹಾಗಂತ ನಾನು ನನ್ನ ಗಂಡನ ಮನೆ ಬಿಟ್ಟು ಇಲ್ಲೇ ಬಂದು ಇರೋಕ್ಕಾಗುತ್ತಾ ಹೇಳು? ನೀನು ಹೀಗೆ ಊಟ ತಿಂಡಿ ಎಲ್ಲ ಬಿಟ್ಟು ನನ್ನ ಚಿಂತೆಯಲ್ಲೇ ಮುಳುಗಿದ್ರೆ ನಿನ್ನ ಆರೋಗ್ಯದ ಗತಿ ಏನು? ನಾನು ತುಂಬ ದೂರ ಏನಿಲ್ಲ, ನಿಮ್ಮನ್ನೆಲ್ಲ ನೋಡಬೇಕು ಅನಿಸ್ದಾಗ ತಕ್ಷಣ ಬರ್ತೀನಿ, ಫೋನ್ ಮಾಡ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡ ಎನ್ನುತ್ತಾ ತಟ್ಟೆಯಲ್ಲಿ ಅನ್ನವನ್ನು ಕಲಸಿಕೊಂಡು ಬಂದು ತಂಗಿಯ ಬಾಯಿಗಿಟ್ಟಳು. ಅಕ್ಕನ ಕೈಯಿಂದ ಒಂದು ತುತ್ತು ಅನ್ನವನ್ನು ತಿಂದವಳು, ಸಾರಿ ಕಣೆ ಅಕ್ಕ, ನನಗೂ ಅರ್ಥ ಆಗತ್ತೆ, ಈಗ ನಿನಗೆ ಮದುವೆ ಆಗಿದೆ, ನಿನಗೂ ಒಂದು ಸಂಸಾರ ಇದೆ, ನೀನು ಗಂಡನ ಮನೆ ಬಿಟ್ಟು ಬಂದು ನನ್ನ ಜೊತೆ ಇರಬೇಕು ಅನ್ನೋದು ನನ್ನ ಸ್ವಾರ್ಥ ಆಗತ್ತೆ. ನೀನು ಹೇಳಿದ ಹಾಗೆ ಆವಾಗವಾಗ ಮನೆಗೆ ಬರ್ತಾ ಇರಬೇಕು ಆಯ್ತಾ ಎಂದು ಅಕ್ಕನನ್ನು ತಬ್ಬಿ ಕಣ್ತುಂಬಿಕೊಂಡಳು. ಹೀಗೆ ದಿನಗಳು ಸರಿದಂತೆ ಅಕ್ಕ ಪಕ್ಕದ ಮನೆಯ ಮಕ್ಕಳೊಂದಿಗೆ ಆಡಿ ನಲಿಯುತ್ತಾ ಕಾಲ ಕಳೆಯುತ್ತಿದ್ದ ವತ್ಸಲಾಳಿಗೆ ಅವಳ ನೆನಪು ಸ್ವಲ್ಪ ಸ್ವಲ್ಪವೇ ಮರೆಯಾಗುತ್ತಾ ಬಂದಿತು. ಪುಟ್ಟ ಪುಟ್ಟ ಮಕ್ಕಳೊಂದಿಗೆ ಆಡಿಕೊಂಡು ನೋವುಗಳನ್ನೆಲ್ಲ ಮರೆಯುತ್ತಿದ್ದವಳಿಗೆ ಆ ಒಂದು ಘಟನೆ ಅವಳ ಬದುಕಿನ ಚಿತ್ರಣವನ್ನೇ ಬದಲಿಸಿತ್ತು. ಮೊದಲೆಲ್ಲ ಕೌಸಲ್ಯಾರವರಿಗೆ ವಾರಿಜ ಮನೆ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಆದರೆ ಅವಳು ಮದುವೆಯಾದ ನಂತರ ಕೆಲಸದ ಹೊರೆಯೆಲ್ಲ ಕೌಸಲ್ಯಾರವರ ಮೇಲೆಯೇ ಬಿದ್ದಿತ್ತು. ಅಂದೊಮ್ಮೆ ತಮ್ಮ ಹಿತ್ತಲಿನಲ್ಲಿ ಕುಳಿತು ಬಟ್ಟೆ ಒಗೆಯುತ್ತಿದ್ದ ಕೌಸಲ್ಯಾರವರು ಇದ್ದಕ್ಕಿದ್ದಂತೆ ತಲೆ ಸುತ್ತಿದಂತಾಗಿ ಕೆಳಗೆ ಬಿದ್ದು ಬಿಟ್ಟರು. ಆ ಸಮಯದಲ್ಲಿ ಕೇಶವ್ ಪ್ರಸಾದ್ ರವರು ತಮ್ಮ ಕೆಲಸಕ್ಕೆ ತೆರಳಿದ್ದರೆ ವತ್ಸಲ ತನ್ನ ಕಾಲೇಜಿನ ದಾರಿ ಹಿಡಿದಿದ್ದಳು. ಕೌಸಲ್ಯ ಬೀಳುವಾಗ ಪಕ್ಕದಲ್ಲಿಯೇ ನೀರು ತುಂಬಿಸಿ ಇಡಲಾಗಿದ್ದ ತಾಮ್ರದ ಬಿಂದಿಗೆಯೂ ಸಹ ಕೆಳಗೆ ಬಿದ್ದ ಶಬ್ದಕ್ಕೆ ಅಕ್ಕಪಕ್ಕದ ಮನೆಯವರು ಓಡಿ ಬಂದು ಕೌಸಲ್ಯಾರವರ ಸ್ಥಿತಿಯನ್ನು ಕಂಡು ಕಂಗಾಲಾಗಿ ಆ ಕೂಡಲೇ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದರು. ವಿಷಯ ತಿಳಿದ ಕೇಶವ್ ಪ್ರಸಾದ್ ಹಾಗೂ ವತ್ಸಲ ತಮ್ಮ ತರಗತಿಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಕೌಸಲ್ಯಾರವರನ್ನು ಕಾಣಲು ಆಸ್ಪತ್ರೆಗೆ ಧಾವಿಸಿದ್ದರು. ಕೇಶವ್ ಪ್ರಸಾದ್ ಹೆಂಡತಿಯ ಆರೋಗ್ಯದ ಬಗ್ಗೆ ಕುರಿತು ವೈದ್ಯರಲ್ಲಿ ವಿಚಾರಿಸಿದಾಗ ಅವರಿಗೆ BP low ಆಗಿದೆ, ತುಂಬಾ ಕೆಲಸ ಮಾಡ್ತಾರೆ ಅಂತ ಅನ್ಸುತ್ತೆ, ಟೈಮ್ ಟು ಟೈಮ್ ಊಟ ತಿಂಡಿ ಮಾಡದೇ ಇದ್ದಿದ್ರಿಂದ ಅಸಿಡಿಟಿ ಪ್ರಾಬ್ಲಮ್ ಕೂಡ ಆಗಿದೆ, ಹೀಗೆ ಆದರೆ ಅವರ ಜೀವಕ್ಕೆ ತುಂಬಾ ಅಪಾಯ ಇದೆ, ಅವರನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಡಾಕ್ಟರ್ ಹರ್ಷ ಕೆಲವು ಔಷಧಿಗಳನ್ನು ಬರೆದುಕೊಟ್ಟರು. ಒಂದು ರಾತ್ರಿ ಆಸ್ಪತ್ರೆಯಲ್ಲಿ ಕಳೆದ ಬಳಿಕ ಕೌಸಲ್ಯಾರವರನ್ನು ಮನೆಗೆ ಕರೆದುಕೊಂಡು ಬರಲಾಯಿತು. ಆ ನಂತರ ಅವರ ಸೇವೆಗಾಗಿ ಟೊಂಕ ಕಟ್ಟಿ ನಿಂತವಳು ವತ್ಸಲ. ಎಂದಿಗೂ ಮನೆಯ ಕೆಲಸಗಳಲ್ಲಿ ತಾಯಿಗೆ ನೆರವಾಗದವಳು ಎಡಬಿಡದಂತೆ ಮನೆಯ ಕೆಲಸದಿಂದಿಡಿದು ಅಮ್ಮನನ್ನು ನೋಡಿಕೊಳ್ಳುವವರೆಗೂ ಅವಳ ಕಾರ್ಯ ನಡೆಯುತ್ತಲೇ ಇತ್ತು. ವತ್ಸಲಾಳ ಆರೈಕೆಯಲ್ಲಿ ಕೌಸಲ್ಯಾರವರು ಬಹಳ ಬೇಗವೇ ಗುಣಮುಖರಾದರು. ಇತ್ತ ವತ್ಸಲಾಳಿಗೂ ಕೂಡ ಕಾಲೇಜಿಗೆ ಹೋಗಬೇಕಾದ್ದರಿಂದ ಬೆಳಗ್ಗೆ ಬೇಗನೆ ಎದ್ದು ತನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಕೆಲಸಗಳನ್ನು ಮಾಡಿ ಮುಗಿಸಿ ಆ ನಂತರವಷ್ಟೇ ತನ್ನ ಕಾಲೇಜಿಗೆ ತೆರಳುತ್ತಿದ್ದಳು. ಕಾಲೇಜಿನಿಂದ ಬಂದ ನಂತರವೂ ತನ್ನ ತಾಯಿಗೆ ವಿಶ್ರಾಂತಿ ನೀಡಿ ಮನೆಯ ಕೆಲಸಗಳನ್ನೆಲ್ಲ ತಾನೇ ನಿಭಾಯಿಸುತ್ತಿದ್ದಳು. ಆ ನಂತರ ಕೆಲಸವೆಲ್ಲ ಮುಗಿದ ಬಳಿಕ ತನ್ನ ಪುಸ್ತಕವನ್ನು ಹಿಡಿದು ಕೂರುತ್ತಿದ್ದ ವತ್ಸಲಾಳಿಗೆ ದಿನಪೂರ್ತಿ ದಣಿದುದರಿಂದ ಕೆಲವೇ ಸಮಯದಲ್ಲಿ ನಿದ್ರಾದೇವಿ ಆವರಿಸುತ್ತಿದ್ದಳು. ಸದಾಕಾಲ ಆಡಿಕೊಂಡು ಸಮಯ ಕಳೆಯುತ್ತಿದ್ದ ಮಗಳು ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸುತ್ತಿರುವುದನ್ನು ಕಂಡು ಕೌಸಲ್ಯ ಹಾಗೂ ಕೇಶವಪ್ರಸಾದ್ ದಂಪತಿಗಳಿಗೆ ಸಂತೋಷವೆನಿಸುತ್ತಿದ್ದರೂ ಮಗಳಿಗೆ ಯಾವುದೋ ಚಿಂತೆಯೊಂದು ಕಾಡುತ್ತಿದೆ ಎಂಬುದು ಸ್ಪಷ್ಟವಾಗಿ ಅರ್ಥವಾಗುತ್ತಿತ್ತು. ವತ್ಸಲಾಳಿಗೂ ಕೂಡ ತನ್ನ ತಾಯಿಯ ಕೆಲಸದಲ್ಲಿ ಭಾಗಿಯಾಗಿ ಅವರ ಕೆಲಸದ ಭಾರವನ್ನು ಎಷ್ಟೋ ಮಟ್ಟಿಗೆ ಕಡಿಮೆ ಮಾಡಿದ್ದಕ್ಕಾಗಿ ತೃಪ್ತಿ ಇದ್ದರೂ ಯಾವುದೋ ಕಾಣದ ಸೆಳೆತವೊಂದು ಅವಳನ್ನು ಆಕ್ರಮಿಸಿತ್ತು.
ಸುತ್ತಲೂ ಬೆಟ್ಟ ಗುಡ್ಡ ಹಸಿರಿನಿಂದ ಕೂಡಿದ ನಿಸರ್ಗದ ನಡುವೆ ಪ್ರಶಾಂತವಾಗಿ ಹರಿಯುತ್ತಿದ್ದ ನದಿಯ ದಂಡೆಯ ಮೇಲೆ ಕುಳಿತು ಏನನ್ನೋ ಆಲೋಚಿಸುತ್ತಿದ್ದ ವತ್ಸಲಾಳನ್ನು ಎರಡು ಕೋಮಲ ಕೈಗಳು ಹಿಂಬದಿಯಿಂದ ಬಂದು ಬಳಸಿದವು. ಯಾವುದೋ ಆಲೋಚನೆಯಲ್ಲಿದ್ದವಳು ಹಿಂಬದಿಯಿಂದ ತನ್ನನ್ನು ಯಾರು ಬಳಸುತ್ತಿರುವುದು ಎಂಬುದು ತಿಳಿಯದೆ ಒಮ್ಮೆಲೆ ಹೌಹಾರಿ ಹಿಂದಿರುಗಿ ನೋಡಿದಾಗ ತನ್ನ ಬಾಲ್ಯದ ಗೆಳತಿ ಸುಗುಣಾಳನ್ನು ಕಂಡು ಬಹಳವೇ ಆನಂದವಾಯಿತು. ವತ್ಸಲ ಹಾಗೂ ಸುಗುಣ ಚಿಕ್ಕಂದಿನಿಂದಲೂ ಒಂದೇ ಶಾಲೆಯಲ್ಲಿ ಓದಿ ಒಟ್ಟಾಗಿ ಆಡಿ ಬೆಳೆದವರು. PUCವರೆಗೂ ಒಟ್ಟಾಗಿ ಓದಿದ ಇಬ್ಬರು ಸುಗುಣಾಳ ತಂದೆಗೆ ಕೆಲಸದ ಮೇಲೆ ದೂರದ ಬೆಂಗಳೂರಿಗೆ ವರ್ಗಾವಣೆಯಾದ್ದರಿಂದ ಅವರಿಬ್ಬರ ಭೇಟಿಯಾಗಿ ಸುಮಾರು 4-5 ವರುಷಗಳು ಕಳೆದು ಹೋಗಿದ್ದವು. ಈಗ ಇದ್ದಕ್ಕಿದ್ದಂತೆ ಗೆಳತಿಯನ್ನು ಕಂಡ ವತ್ಸಲ ಅವಳನ್ನು ತಬ್ಬಿಕೊಂಡು, ಹೇ ಕೋತಿ, ಎಷ್ಟೊಂದು ಭಯ ಆಯ್ತು ಗೊತ್ತಾ, ಹಿಂದೆಯಿಂದ ಬಂದು ಹಾಗೆ ಹೆದರಿಸ್ತಾರಾ ತಮಾಷೆಯಾಗಿ ಗೆಳತಿಯ ಕಿವಿ ಹಿಂಡಿದಳು. ಗೆಳತಿಯ ಕೈಯಿಂದ ತನ್ನ ಕಿವಿಯನ್ನು ಬಿಡಿಸಿಕೊಂಡ ಸುಗುಣ, ಅಮ್ಮ ತಾಯಿ, ಇನ್ನೂ ಈ ಜಿಗುಟೋ ಬುದ್ಧಿ ಬಿಟ್ಟಿಲ್ವಾ? ಅದ್ ಸರಿ, ಯಾಕೆ ಹೆದರ್ಕೊಂಡೆ? ಓಹೋ, ಯಾವುದೋ ಹುಡುಗ ಬಂದು ತಪ್ಕೊಂಡ ಅಂತ ಅಂದ್ಕೊಂಡ್ಯಾ? ವತ್ಸಲಾಳನ್ನು ರೇಗಿಸುತ್ತಾ ಹುಬ್ಬು ಕುಣಿಸಿದಳು. ನಿನ್ ತಲೆ, ನಾನು ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದೆ, ಅದಕ್ಕೆ ಸ್ವಲ್ಪ ಭಯ ಆಯಿತು ಅಷ್ಟೆ. ಅದ್ ಸರಿ, ನೀನ್ ಹೇಗಿದ್ಯಾ? ಇದ್ದಕ್ಕಿದ್ದಂತೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ಯಲ್ಲ, ಏನ್ ವಿಷಯ? ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯ್ತು? ವತ್ಸಲ ಸಾಲು ಸಾಲು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದಳು. ಎಲ್ಲ ವಿಷಯ ಹೇಳ್ತೀನಿ, ನೀನೇನ್ ಯೋಚನೆ ಮಾಡ್ತಿದ್ದೆ ಮೊದಲು ಹೇಳು. ಯಾಕೆ ಇಷ್ಟೊಂದು ಸೊರ್ಗೋಗಿದ್ಯಾ ಎಂದ ಸುಗುಣಾಳ ಮಾತಿನಲ್ಲಿ ಗೆಳತಿಯ ಬಗೆಗಿದ್ದ ಕಾಳಜಿ ಎದ್ದು ಕಾಣುತ್ತಿತ್ತು. ನಾನೇನು ಸೊರ್ಗಿಲ್ಲ, ನಾನು ಇದ್ದ ಹಾಗೆ ಇದ್ದೀನಿ, ನಂದ್ ಬಿಡು, ಮೊದಲು ನಿನ್ ಬಗ್ಗೆ ಹೇಳು ಎಂದ ವತ್ಸಲಾಳಿಗೆ ಸುಗುಣಾಳ ಬಗ್ಗೆ ತಿಳಿದುಕೊಳ್ಳುವವರೆಗೂ ಸಮಾಧಾನವಿರಲಿಲ್ಲ. ವತ್ಸಲ ತನ್ನ ಮನದ ಮಾತುಗಳನ್ನು ಗೆಳತಿಯ ಬಳಿ ಹೇಳಿಕೊಳ್ಳುವಳೆ? ಅಷ್ಟಕ್ಕೂ ಅವಳ ಮನಸ್ಸಿನಲ್ಲಿ ಕೊರಗುತ್ತಿರುವ ವಿಷಯವಾದರೂ ಏನು? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ.
ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡಿ. Thank you.